ನನಗೆ ಗೊತ್ತಿರುವಂಥ ಒಂದು ಘಟನೆ ಸರ್ ಎಂ ವಿಶ್ವೇಶ್ವರಯ್ಯನವರ ಸ್ವಾಭಿಮಾನ ಮತ್ತು ಬುದ್ಧಿವಂತಿಕೆ ಒಂದು ನಿದರ್ಶನ ಇದ್ದ ಹಾಗೆ. ನಮಗೆಲ್ಲ ಗೊತ್ತು, ಮೈಸೂರು ದಸರಾ ವಿಶ್ವವಿಖ್ಯಾತವಾದದ್ದು. ಆ ನವರಾತ್ರಿಗಳನ್ನು ಸಂಭ್ರಮದಿಂದ ಆಚರಿಸ್ತಾರೆ. ಆ ದೀಪಾಲಂಕಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿಶೇಷ ದರ್ಬಾರು, ಅದರಲ್ಲೂ ಜಂಬೂ ಸವಾರಿ ಮತ್ತು ಬನ್ನಿ ಮಂಟಪದಲ್ಲಿರುವಂಥ ಸಂಭ್ರಮ ಅದ್ಭುತ, ಮನಸ್ಸನ್ನು ಮುದಗೊಳಿಸ್ತವೆ. ಈ ಕಾರ್ಯಕ್ರಮಗಳು ಎಷ್ಟೋ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದ್ದಾವೆ. ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ನವರಾತ್ರಿ ಸಂದರ್ಭದಲ್ಲಿ ವಿಜಯದಶಮಿ ಹಿಂದಿನ ದಿವಸ ಅಂದ್ರೆ ಮಹಾನವಮಿ ದಿವಸ ಯುರೋಪಿಯನ್ ದರ್ಬಾರು ಅಂತ ಮಾಡ್ತಾ ಇದ್ರಂತೆ ಅರಮನೆಯಲ್ಲಿ. ಆಗೆಲ್ಲ ಬ್ರಿಟಿಷ್ ರೀಜೆಂಟ್ಸ್ ಇದ್ರಲ್ಲ, ಆ ದರ್ಬಾರ್ ಹಾಲಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಒಂದು ವರ್ಣರಂಜಿತ ರತ್ನ ಗಂಬಳಿ ಹಾಕ್ಬಿಡೋರು. ಅವನ್ ತೆಗೆದ್ಬಿಟ್ಟು ಸಾಲ ಕುರ್ಚಿ ಜೋಡಿಸ್ತಿದ್ರಂತೆ. ಇದು ಕೇವಲ ಯುರೋಪಿಯನ್ ಅತಿಥಿಗಳಾಗಿ. ಉಳಿದ ಭಾರತದ ಜನ, ಮೈಸೂರಿನ ಮಂದಿ, ಹಿರಿಯರೆಲ್ಲ ರತ್ನ ಗಂಬಳಿ ಮೇಲೆ ಕೂತ್ಕೋಬೇಕು. ನಿಮ್ ಕಣ್ಮುಂದೆ ಚಿತ್ರ ಬರುತ್ತೆ. ಮಹಾರಾಜರಲ್ಲಿ ಸಿಂಹಾಸನ ಮೇಲೆ ಕೂತ್ಕೊಂಡಾಗ ಅವ್ರ ಮುಂದೆ ಎರಡು ಭಾಗ, ಎಡಗಡೆ ಒಂದು ಭಾಗ ಬರೀ ಕುರ್ಚಿ, ಸಾಲಿಡ್ ಕುರ್ಚಿ, ಅಲಂಕಾರವಾದ ಕುರ್ಚಿಗಳು. ಅದ್ರ ಮೇಲೆ ಯುರೋಪಿಯನ್ ಅತಿಥಿಗಳು ಕೂತ್ಕೋಬೇಕು. ಈ ಕಡೆ ಬಲಗಡೆಗೆ ರತ್ನ ಗಂಬಳಿ ನೆಲದ ಮೇಲೆ, ಅದ್ರ ಮೇಲೆಲ್ಲ ನಮ್ಮ ಭಾರತೀಯರು ಕೂತ್ಕೋಬೇಕು. ಹೀಗೆ ಎಷ್ಟೋ ವರ್ಷ ನಡ್ಕೊಂಡ್ ಬರ್ತಾ ಇತ್ತಂತೆ. ವಿಶ್ವೇಶ್ವರಯ್ಯನವರು ದಿವಾನರಾದರು. ನವರಾತ್ರಿ ಹತ್ತು ದಿವಸದಲ್ಲಿ ಮೈಸೂರಲ್ಲೇ ವಸತಿ ಇದ್ದು ಪ್ರತಿಯೊಂದು ಕಾರ್ಯಕ್ರಮವನ್ನು ಗಮನ ಇಟ್ಟು ಎಲ್ಲೂ ರಾಜ್ಯದ ಘನತೆಗೆ ಧಕ್ಕೆ ಬರದಂಗೆ ನೋಡ್ಕೊಳ್ತಾ ಇದ್ರು. ಮಹಾನವಮಿ ದಿವಸ ಆ ದರ್ಬಾರ್ ಮ್ಯಾನೇಜ್ ಮಾಡೋದು ಭಕ್ಷಿ ಅಂತ ಕರೀತಾರೆ. ಅವ್ರು ಬಂದರು, ದಿವಾನರ ಕಡೆ ಬಂದು, ಸ್ವಾಮಿ ನಾಳೆ ಯುರೋಪಿಯನ್ ದರ್ಬಾರ್ ಇದೆ, ಅದಕ್ಕೆ ಎರಡೂ ಕುರ್ಚಿಗಳ ವ್ಯವಸ್ಥೆ ಮಾಡಬೇಕಾಗ್ತದೆ ಅಂತಂದ್ರು. ವಿಶ್ವೇಶ್ವರಯ್ಯನ ಕೇಳಿದ್ರು, ಕಳ್ಳಪ್ಪ ಕಳೆದ ಎಂಟೋ ದಿವಸ ಒಮ್ಮೆ ಕುರ್ಚಿ ಬಳಸಿಲ್ಲ, ಅಷ್ಟು ಸುಂದರವಾದ ರಕ್ತ ಗಂಬಳಿ ಇರುವ ಕುರ್ಚಿ ಯಾಕೆ ಅಂತ ಕೇಳ್ತಾರಂತೆ. ಇಲ್ಲ ಸ್ವಾಮಿ, ಇದು ಬಹಳ ಹಿಂದೆ ನಡ್ಕೊಂಡ್ ಬಂದಿರೋ ಸಂಪ್ರದಾಯ. ಆ ಯುರೋಪಿಯನ್ಸ್ ಇದ್ದಾರಲ್ಲ ದೊರೆಗಳು, ಅವರ ಮಹಾರಾಜರ ಮುಂದೆ ಕೆಳಗೆ ಕೂತ್ಕೊಳ್ಳೋದಿಲ್ಲಂತೆ, ಕೂತ್ಕೊಂಡ್ರೆ ಅವರಿಗೆ ಮರ್ಯಾದೆಗೆ ಧಕ್ಕೆ ಆಗತ್ತಂತೆ. ಅದಕ್ಕೆ ಅವರು ನಮ್ಮ ಹಾಗೆ ಕೆಳಗೆ ಕೂತ್ಕೊಳ್ಳಾರ್ದೇನೆ ವಿಶೇಷವಾದ ಕುರ್ಚಿ ಮೇಲೆ ಕೂತ್ಕೋತಾರೆ. ಅದಕ್ಕೆ ನಾವೇನ್ ಮಾಡ್ತೀವಿ, ಇಡೀ ದರ್ಬಾರಲ್ಲಿ ಹಾಕಿದಂಥ ರತ್ನಗಂಬಳಿಯಲ್ಲಿ ಒಂದು ಭಾಗ ತೆಗೆದ್ಬಿಟ್ಟು ಅಲ್ಲಿ ಕುರ್ಚಿ ಜೋಡಿಸ್ತೇವೆ, ಈ ಕಡೆ ನಮ್ಮವರು ಕೆಳಗೆ ಕೂತ್ಕೋತಾರೆ ಅಂದ್ರೆ ಭಕ್ಷಿಗಳು. ವಿಶ್ವೇಶ್ವರ ನೇರವಾಗಿ ಮಹಾರಾಜರ ಕಡೆ ಹೋದ್ರು. ಮಹಾರಾಜರು ಮಾತಾಡುವಾಗ ವಿಶ್ವೇಶ್ವರಯ್ಯ ತಮ್ಮ ವಾದ ಮಂಡಿಸಿದ್ರು. ಸ್ವಾಮಿ, ತಪ್ಪು ತಿಳ್ಕೋಬೇಡಿ ಸ್ವಾಮಿ, ಯುರೋಪಿಯನ್ರು ವಿದೇಶಿಯರು ಮತ್ತೆ ಬಿಳಿ ಬಣ್ಣದವರು ಅನ್ನೋ ಕಾರಣಕ್ಕೆ ಅವ್ರನ್ನ ಎತ್ತರದ ಆಸನದಲ್ಲಿ ಕೂಡಿಸೋದ? ಅವ್ರು ಬಂದವರು ಒಂದು ಇಪ್ಪತ್ತೈದು ಮೂವತ್ತು ಜನ ಇರ್ಬೇಕು. ಬಂದವ್ರು ಯಾರು? ನಾಳೆ ಅವ್ರ ಪರಿವಾರದವರು, ಅಡುಗೆಯವರು, ಪರಿಚಾರಕರು, ವಾಹನ ಚಾಲಕರು ಎಲ್ಲರ ಬಂದು ಕೂತ್ಕೋತಾರೆ. ಅವ್ರೆಲ್ಲ ಬಿಳಿ ಬಣ್ಣದವರು, ಅವರೆಲ್ಲ ಕುರ್ಚಿ ಮೇಲೆ ಕೂತ್ಕೋತಾರೆ. ಆದ್ರೆ ನಮ್ಮ ನಾಡಿನ ಸಾಮಾಜಿಕ ಪ್ರಮುಖರಿದ್ದಾರಲ್ಲ, ಸಾರ್ವಜನಿಕ ನಾಯಕರಿದ್ದಾರೆ, ಅವ್ರನ್ನೆಲ್ಲ ದೊಡ್ಡವರು, ಅವ್ರನ್ನೆಲ್ಲ ಕೂಡಿಸ್ಬೇಕು. ಅವ್ರನ್ನೆಲ್ಲ ನಮ್ಮವ್ರನ್ನೆಲ್ಲ ಕೆಳಗೆ ಕೂಡಿಸಿ ಅವ್ರನ್ನ ಮೇಲೆ ಕೂಡಿಸಿದ್ರೆ ನಮ್ಮ ಶ್ರದ್ಧಾಳುಗಳಿಗೆ ಅಪಮಾನ ಮಾಡಿದಂಗೆ ಆಗೋದಿಲ್ವಾ? ವಾದವನ್ನು ಕೇಳಿದ್ರು ಮಹಾರಾಜರು, ನೀವು ಹೇಳೋದೇನೋ ಸರಿಯಪ್ಪ, ಆದ್ರೆ ಹಿಂದಿಂದ ನಡ್ಕೊಂಡು ಬಂದಿದೆಯಲ್ಲ, ಈಗ ಅವ್ರಿಗೆ ವಿದೇಶಿಯರಿಗೆ ಆ ಬಿಳಿ ಮಂದಿಗೆ ಕುರ್ಚಿ ಹಾಕದೆ ಹೋದ್ರೆ ಅಸಮಾಧಾನ ಆಗತ್ತಲ್ಲ, ಏನ್ ಮಾಡೋಣ ನೋಡಿ ಅಂದ್ರು. ಆಯ್ತು ಮಹಾಸ್ವಾಮಿ, ಅವ್ರಿಗೆ ಆಸನದ ವ್ಯವಸ್ಥೆ ಮಾಡ್ತೀನಿ ಅಂತ ಎದ್ರು ವಿಶ್ವೇಶ್ವರಯ್ಯನವರು. ಎಲ್ಲರೂ ಅಂದ್ರು ವಿಶ್ವೇಶ್ವರಯ್ಯನವರು ಪ್ರತಿ ವರ್ಷ ಮಾಡಿದಂಗೆ ಮಾಡಿಸ್ತಾರೆ ಅಂತ. ಆದ್ರೆ ವಿಶ್ವೇಶ್ವರಯ್ಯನವರು ವಿಶ್ವೇಶ್ವರಯ್ಯನವರೇ ಭಕ್ಷಿಗಳನ್ನು ಕರೆಸಿದ್ರಂತೆ, ರತ್ನಗಂಬಳಿ ಸರಿಸಬೇಡಿ, ಅದ್ರ ಮೇಲೆ ಸಾವಿರ ಕುರ್ಚಿ ಹಾಕಿ, ಒಂದು ಕಡೆಗೆ ಇನ್ನೂರು ಕುರ್ಚಿ ಹಾಕಿ, ಇನ್ನೊಂದು ಕಡೆ ಎಂಟುನೂರು ಕುರ್ಚಿ ಹಾಕಿ ಅಂತ ಹೇಳಿದ್ರಂತೆ. ಯಾಕೆ ಅಂತ ಕೇಳಿದಾಗ ಹೇಳಿ ನಿಮ್ಗೆ ಗೊತ್ತಾಗಲ್ಲ, ಮಾಡ್ತೀನಿ. ಮರುದಿವಸ ದರ್ಬಾರ್ ಬಂತು. ರಾಜರು ಬಂದು ದರ್ಬಾರಲ್ಲಿ ಕೂತ್ಕೊಂಡಾಗ ಭಾರಿ ಖುಷಿ ಆಯ್ತು ಅವ್ರಿಗೆ.
ಏನ್ ಮಾಡಿದ್ರು ಗೊತ್ತಾ? ಎಡಗಡೆ ಇರುವಂಥ ಇನ್ನೂರು ಕುರ್ಚಿಯಲ್ಲಿ ಬಿಳಿ ಮಂದಿ ಕೂತ್ಕೊಳ್ಳಿ, ವಿದೇಶಿಯರು ಕೂತ್ಕೊಳ್ಳಿ, ಈ ಕಡೆ ಉಳಿದ ಎಂಟುನೂರು ಕಡೆಗೆ ಇವರಿಗೂ ಕುರ್ಚಿ ಹಾಕಿದ್ದಾರೆ. ಅವರು ಎಲ್ಲ ಕೂತಿದ್ದಾರೆ ಕುರ್ಚಿ ಮೇಲೆ. ಯಾರು ಸ್ವದೇಶಿ ವಿದೇಶಿ ಅನ್ನೋ ಭೇದ ಭಾವ ಇಲ್ಲದೇನೆ ಎಲ್ಲರೂ ಸಮಾನವಾಗಿ ಕೂತಿರೋದನ್ನು ಕಂಡು ಸಂತೋಷಪಟ್ಟು ಕಾರ್ಯಕ್ರಮ ಮುಗಿದ ಮೇಲೆ ಮೆಚ್ಚುಗೆಯಿಂದ ಕೈಲಿದ್ದಂಥ ಪಚ್ಚೆ ಉಂಗುರವನ್ನ ವಿಶ್ವೇಶ್ವರಯ್ಯರು ಕೊಟ್ಟರಂತೆ. ಇದು ಸ್ವಾಮಿ ನಮ್ಮ ಸ್ವಾಭಿಮಾನ ಅಂದ್ರೆ. ಹೊರಗಿನವರನ್ನು ಸಣ್ಣವ್ರು ಮಾಡಬೇಕಾಗಿಲ್ಲ, ಆದರೆ ಹೊರಗಿನವರನ್ನು ದೊಡ್ಡವ್ರು ಮಾಡುವ ಆತುರದಲ್ಲಿ ನಮ್ಮವ್ರನ್ನು ಸಣ್ಣವ್ರನ್ನ ಮಾಡಬೇಕಾಗಿಲ್ಲ. ನಮ್ಮವರು ಹೊರಗಿನವ್ರಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ, ಮತ್ತು ನಮ್ಮ ಅಭಿಮಾನವನ್ನು ಎಂದೂ ಒತ್ತೆ ಇಡೋ ಕಾರಣ ಇಲ್ಲ ಅಂತ ತೋರಿದಂಥ ವಿಶ್ವೇಶ್ವರಯ್ಯನವರ ಮಾದರಿ ನಮ್ಗೆಲ್ರಿಗೂ ಮಾದರಿ ಆಗ್ಬೇಕು. ನಾವೇನ್ ಮಾಡ್ತೀವಿ? ಹೊರಗಿನವ್ರನ್ನ ಎತ್ತಿ ಕೂಡ್ಸೋದು, ನಮ್ಮವ್ರನ್ನ ಕೆಳಗಿಳಿಸೋದು ಬೇಕಿಲ್ಲ. ಎಲ್ಲರೂ ಸಮಾನವಾಗಿರಲಿ ಅಂತ ತೋರಿಸಿದವರು ವಿಶ್ವೇಶ್ವರಯ್ಯನವರು.